Hi, hello, welcome back to my channel friends. ಇವತ್ತಿನ ವಿಡಿಯೋನು ಕೂಡ ಟ್ರಾವೆಲಿಂಗ್ ವಿಡಿಯೋ ಆಗಿರುತ್ತೆ ಆ್ಯಂಡ್ ಇದು ಕೂಡ ಅನ್ಪ್ಲ್ಯಾನ್ಡ್ ಟ್ರಿಪ್ ಅಂತಲೇ ಹೇಳ್ಬೋದು. ಯೂಶ್ವಲಿ ನಾವು ಎಲ್ಲಿಗೆ ಹೋದ್ರೂ ಕೂಡ ನಾವು ಪ್ಲ್ಯಾನ್ ಮಾಡಿರೋದಿಲ್ಲ. ಬೇರೆಯವರಾದರೆ ಒಂದು 3 ಮಂತ್ಸು 4 ಮಂತ್ಸ್ ಮುಂಚಿತವಾಗಲೇ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಹಾಲಿಡೇಸ್ ಎಲ್ಲ ಚೆಕ್ ಮಾಡ್ಕೊಂಡಿರ್ತಾರೆ. ಬಟ್ ನಾವು ಎಲ್ಲಿ ಹೋದ್ರೂ ಸ್ಪಾಂಟೇನಿಯಸ್ ಆಗಿ ಎಲ್ಲಾರು ಹೋಗಬೇಕು ಅಂತ ಅನಿಸಿದಾಗ ಹೊರಡ್ತಾ ಇರ್ತೀವಿ. ಬಟ್ ಈ ಹೋಗ್ತಾ ಇರೋ ಪ್ಲೇಸಿಗೆ ಮಾತ್ರ ನಾನು 15 ಇಯರ್ಸಿಂದ ವೆಯ್ಟ್ ಮಾಡ್ತಾ ಇದ್ದೆ, ಹೋಗಬೇಕು ಹೋಗಬೇಕು ಅಂತ. ಆದರೆ ಟಿಕೆಟ್ ಮಾತ್ರ ಬುಕ್ ಮಾಡಿರಲಿಲ್ಲ. ಸೊ ಸಡನ್ನಾಗಿ ತತ್ಕಾಲಲ್ಲಿ ಬುಕ್ ಮಾಡ್ಕೊಂಡ್ವಿ. ಈಗ ರೈಟ್ ನಾವು ಟ್ರೈನ್ ಚೆಕ್ ಮಾಡ್ತಾ ಇದೀವಿ, ಎಷ್ಟೊತ್ತಿಗೆ ಬರುತ್ತೆ ಏನು ಅಂತ ಲೈವ್ ಆಗಿ ನೋಡ್ಕೊಳ್ಬೋದು. ಇದು ಈ ಟ್ರೈನ್ ಅನ್ನೋ ಆ್ಯಪಿಂದ ಚೆಕ್ ಮಾಡ್ಕೊಳ್ಬೋದು. ಸೊ 1 ಮಿನಿಟು ಟೈಮ್ ವೇಸ್ಟ್ ಮಾಡದೆ ನಮ್ಮ ಟ್ರೈನ್ ನಂಬರು ಅಥವಾ ಯಾವ ಪ್ಲ್ಯಾಟ್ಫಾರ್ಮ್ ಬರುತ್ತೆ ಎಲ್ಲ ಚೆಕ್ ಮಾಡ್ಕೊಳ್ಬೋದು. ಸೊ ಈಗ ಅದನ್ನೇ ಮಾಡ್ತಾ ಇದೀವಿ. ಆ್ಯಂಡ್ ಈಗ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಹೇಳ್ತೀನಿ. ಮಂತ್ರಾಲಯಕ್ಕೆ ಹೋಗ್ತಾ ಇದೀನಿ. ಏನಪ್ಪ ಮಂತ್ರಾಲಯಕ್ಕೆ ಹೋಗೋಕೆ ಹಿಂಗೆ ಹೇಳ್ತಿದ್ದಾಳೆ ಅನ್ಕೊಂಡ್ರಾ? ಸೀರಿಯಸ್ಲಿ ನಾನು 15 ಇಯರ್ಸಿಂದ ವೆಯ್ಟ್ ಮಾಡ್ತಾ ಇದ್ದೆ. ಮನೆಯಲ್ಲಿ ಎಲ್ಲರೂ ಹೋಗಿ ಬಂದಿದ್ರು, ನಾನೊಬ್ಳಿಗೆ ಆಗಿರಲಿಲ್ಲ. ಸೊ ಎಲ್ಲರೂ ಹೇಳ್ತಾ ಇದ್ರು ಆಮೇಲೆ, ಅರೇ ನಿನ್ಗೆ ಹೋಗೋಕ್ಕಾಗಲ್ಲ ಬಿಡು, ರಾಯರು ಮನ್ಸು ಮಾಡಬೇಕು ನೀನು ಹೋಗ್ಬೇಕು ಅಂತಂದರೆ ಅಂತ. ಅದು ನನ್ನ ವಿಷಯದಲ್ಲಿ ನಿಜ ಆಯಿತು. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ನಾನು ಗುರುವಾರ ನಾನ್ ವೆಜ್ ತಿನ್ನಲ್ಲ, ಪೂಜೆ ಮಾಡ್ತೀನಿ, ಸ್ಟಿಲ್ ಸಂಕಲ್ಪ ಕೂಡ ಮಾಡ್ಕೊಂಡಿದ್ದೆ. ಯಾಕಂದರೆ 11 ರುಪೀಸನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಿಟ್ರೆ ದೇವ್ರು ಕರ್ಸ್ಕೋತಾರೆ ಅಂತ ಹೇಳಿದರು ಯಾರೋ ಒಬ್ಬರು. ಸೊ ಅದನ್ನು ಕೂಡ ಮಾಡಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ತತ್ಕಾಲಲ್ಲಿ ಟಿಕೆಟ್ ಸಿಕ್ತು. ಸೊ ಇದು ತತ್ಕಾಲ್ ಅಂದರೆ ಏನು ಅಂತ ಹೇಳ, ಇದು ಟಿಕೆಟ್ ಹೆಂಗೆ ಅಂತಂದರೆ ಒಂದು ದಿನ ಮುಂಚಿತವಾಗಿ ಆನ್ಲೈನಲ್ಲಿ ಬಿಡ್ತಾರೆ. ಅಂದರೆ ಉಳ್ಕೊಂಡಿರೋಂಥ ಸೀಟ್ಗಳನ್ನ ಬಿಡೋದು. ನಮ್ಗೆ ಹಾರ್ಡ್ಲಿ ಒಂದು 10 or 15 seats ಅಷ್ಟೇ ಅವೈಲಬಲ್ ಸಿಗುತ್ತೆ. ಬಟ್ ನಮಗೇನು ಅದೃಷ್ಟ ಗೊತ್ತಾ, ಹೋಗೋದಕ್ಕೆ ಮತ್ತು ವಾಪಸ್ ಅದೇ ದಿನ ಬರೋದಕ್ಕೆ ಎರಡು ಕಡೆನೂ ಟಿಕೆಟ್ ಸಿಕ್ತು. ಸೊ ಹಾಗಾಗಿ ಏನು ಮಾಡಿದ್ವಿ ಅಂದರೆ ಫಟಾಫಟ್ ಅಂತ ಒಂದೆರಡು ದಿನಕ್ಕಾಗೋಷ್ಟು ಬಟ್ಟೆ ತುಂಬಿಕೊಂಡು ಟ್ರಿಪ್ಗೆ ಹೊರಟೇ ಬಿಟ್ವಿ.
ಬನ್ನಿ, 2 ಟೈರ್ AC coach ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನಾನು ಹೇಳೋದೇನು ಗೊತ್ತಾ, ನೀವು ಟ್ರೈನಲ್ಲಿ ಏನಾದ್ರು ಲಾಂಗ್ ಜರ್ನಿ ಅಥವಾ ನೈಟ್ ಜರ್ನಿ ಮಾಡ್ತೀರಾ ಅಂತಂದರೆ ಆದಷ್ಟು 2 ಟೈರೇ ತೊಗೊಳ್ಳಿ. ತುಂಬ ಪ್ರೈವಸಿ ಇರುತ್ತೆ ಆ್ಯಂಡ್ ತುಂಬ ಕ್ಲೀನಾಗೂ ಕೂಡ ಇರುತ್ತೆ. 2 ಟೈರ್ ಅಂತಂದರೆ ಏನು ಅಂದರೆ ಒಂದು ಸೈಡ್ಗೆ 2 ಬೆಡ್ ಅಷ್ಟೇ ಇರುತ್ತೆ. ಟೋಟಲಾಗಿ ಇಲ್ಲಿ 6 ಬೆಡ್ಸ್ ಅಷ್ಟೇ ಬರೋದು. 3 ಟೈರ್ AC ಕೋಚಲ್ಲಿ ನಿಮಗೆ ಟೋಟಲಾಗಿ 8 ಬೆಡ್ ಬರುತ್ತೆ. ಆ್ಯಂಡ್ ಅದು ಸಖತ್ತು ಕ್ರೌಡು, ಒಳ್ಳೆ ಜಾತ್ರೆ ಥರ ಫೀಲ್ ಆಗ್ತಾ ಇರುತ್ತೆ, ಸಖತ್ ಡಿಸ್ಟರ್ಬೆನ್ಸು. ಬಟ್ ನಾನು ರೆಕಮೆಂಡ್ ಮಾಡೋದು ಯಾವುದು ಗೊತ್ತಾ, ಇದೇನೆ. ಆ್ಯಂಡ್ ಬೆಡ್ ರೋಲ್ ಎಲ್ಲ ಬಂದಿದೆ ನೋಡಿ. ಬೆಡ್ ರೋಲ್ ಅಂತಂದರೆ ಬ್ಲ್ಯಾಂಕೆಟ್ಸ್ ಕೊಟ್ಟಿರ್ತಾರೆ, ಪಿಲ್ಲೋ ಕೊಟ್ಟಿರ್ತಾರೆ, ಮತ್ತು ಬೆಡ್ಶೀಟು ಕೂಡ ಇರುತ್ತೆ.
2 ಟೈರ್ ಕೋಚಲ್ಲಿ ಏನು ಅಂತಂದರೆ ತುಂಬ ಜನ ಬಂದು ಡಿಸ್ಟರ್ಬ್ ಮಾಡಲ್ಲ. ಲೈಕ್ ಅಂದರೆ ಕಾಫಿ, ಟೀ, ಕ್ಯಾಂಡಿ ಅಂತೆ, ಅದಂತೆ, ವಾಟರ್ ಬಾಟಲು, ಸ್ನ್ಯಾಕ್ಸು ಅಂದ್ಕೊಂಡು ಬರ್ತಾನೆ ಇರ್ತಾರೆ ರಿಪೀಟೆಡ್ಲಿ ಬೇರೆ ಕೋಚಲ್ಲಿ. ಬಟ್ ಇಲ್ಲಿ ಹಂಗೆ ಬರೋದಿಲ್ಲ. ಎಲ್ಲಿ ಟ್ರೈನ್ ಸ್ಟಾಪ್ ಆಗುತ್ತೋ ಅವಾಗ ಹಾರ್ಡ್ಲಿ ಒಂದು 2 ಮಿನಿಟ್ಸ್ ಅಷ್ಟೇ ಅವ್ರು ಬಂದು ಹೋಗೋದು. ಸೊ ಅದಕ್ಕೋಸ್ಕರನಾದರೂ ನಾವು 2 ಟೈರಲ್ಲಿ ಟ್ರಾವೆಲ್ ಮಾಡಬೇಕು. ಮತ್ತು ಪ್ರತಿಯೊಬ್ಬರಿಗೂ ಸ್ಕ್ರೀನ್ ಕೊಟ್ಟಿರ್ತಾರೆ. ಸೊ ಸ್ಕ್ರೀನ್ ಕ್ಲೋಸ್ ಮಾಡಿಕೊಂಡ್ರೆ ಪ್ರೈವಸಿ ಚೆನ್ನಾಗಿರುತ್ತೆ ಮಲ್ಕೊಳ್ಳೋದಕ್ಕೂ.
ಸೊ ಡಿಸ್ಟರ್ಬೆನ್ಸ್ ಇರಲ್ಲ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಅದರಲ್ಲೂ ಫ್ಯಾಮಿಲಿ ಇರುತ್ತೆ, ಫ್ಯಾಮಿಲಿ ಮಕ್ಕಳು ಇರ್ತಾರೆ, ಚಿಕ್ಕವ್ರು ಇರ್ತಾರೆ. ಅಂದರೆ ನಾವು ಟೈಮ್ನ ಯಾವ ರೀತಿ ಕಳಿತೀವಿ ಅನ್ನೋದನ್ನ ಮೊದಲೇ ಡಿಸೈಡ್ ಮಾಡ್ಕೊಳ್ಬೇಕು. ಏಕಂತಂದರೆ ಇದು ಲಾಂಗ್ ಜರ್ನಿ ಇರುತ್ತೆ ಟ್ರೈನ್ ಟ್ರಾವೆಲ್ ಅಂತಂದರೆ. ಸೊ ಒಂದೇ ಕಡೆ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಏನು ಮಾಡೋದು, ಈಗಂತೂ ಎಲ್ಲ ಬರೀ ಡಿವೈಸಲ್ಲೇ ಕೂತಿರ್ತಾರೆ, ಅಂದರೆ ಮೊಬೈಲ್ ಇಟ್ಕೊಂಡು ಸ್ಮಾರ್ಟ್ ಫೋನ್ಸು. ಸೊ ನಾವು ಮೊದಲೇ ಡಿಸೈಡ್ ಮಾಡಿದ್ವಿ ಯಾರು ಕೂಡ ಡಿವೈಸ್ ಮುಟ್ಟೋ ಹಾಗಿಲ್ಲ ಅಂತ. ಒಂದು ನಂದು ಆಲ್ರೆಡಿ ಅದರಲ್ಲೇ ರೆಕಾರ್ಡ್ ಆಗ್ತಿತ್ತು. ಇನ್ನು ಅರುಣ್ ಯಾವಾಗ ನೋಡು ಆಫೀಸ್ ವರ್ಕ್ ಅಂತ ಇರ್ತಾರೆ. ಸೊ ಅದಕ್ಕೆ ಡಿಸೈಡ್ ಮಾಡಿದ್ದು, ಸೊ ಯಾರೂ ಮುಟ್ಟಬಾರ್ದು ಅಂತ. ಮತ್ತು ಹೆಂಗೆ ಟೈಮ್ ಸ್ಪೆಂಡ್ ಮಾಡೋದು ಅನ್ನೋಷ್ಟರಲ್ಲಿ ಇಶಾನ್ ಒಂದಷ್ಟು ಗೇಮ್ಸ್ ತೊಗೊಂಡು ಬಂದಿದ್ದ, ಆ್ಯಕ್ಟಿವಿಟೀಸು. ಸೊ ನಾವು ಮೂರು ಜನನು ಕೂತ್ಕೊಂಡು ಒಂದು 2 ಅವರ್ಸ್ ಅದನ್ನು ಆಟ ಆಡಿದ್ವಿ. ಊನೋ ಗೇಮ್ ಅಂತ, ಅದು ಏನೋ ಕಲರ್ ಮ್ಯಾಚ್ ಮಾಡೋದಂತೆ. ಸೊ ಟೈಮ್ ಪಾಸ್ ಆಯಿತು ಚೆನ್ನಾಗಿ. ಹಾಗೆ ಏನಾದ್ರು ತಿನ್ನೋಕೆ ಬೇಕಲ್ವಾ, ಬರೀ ಆಟ ಆಡಿದ್ರೆ ಆಗಲ್ಲ ನೋಡಿ. ಸೊ ಅದಕ್ಕೆ ಬರುವಾಗಲೇ ಮನೇಲಿ ಏನೇನಿತ್ತು ಅದನ್ನೆಲ್ಲ ಬ್ಯಾಗ್ ಹಾಕೊಂಡು ಬಂದಿದ್ದೆ. ಸೊ ಇಲ್ಲಿಗೆ ಬರ್ತೀವಿ ಅಂತ ಏನು ತುಂಬ್ಕೊಂಡು ಬಂದಿರಲಿಲ್ಲ. ಸಮ್ಮರ್ ಇರೋದ್ರಿಂದ ಯೂಶ್ವಲಿ ಮನೇಲಿ ಯಾವಾಗಲೂ ಕೂಲ್ ಡ್ರಿಂಕ್ಸ್ ಇದ್ದೇ ಇರುತ್ತೆ. ಆಮೇಲೆ ಮಗಂಗೆ ಹಾಲಿಡೇಸ್ ಇರೋದ್ರಿಂದ ಸ್ನ್ಯಾಕ್ಸು ಕೂಡ ಇಟ್ಕೊಂಡಿರ್ತೀವಿ, ಚಿಪ್ಸು, ಹಾಗೆ ಮಿಕ್ಸರ್ ಕೂಡ ಇತ್ತು ಮನೇಲಿ. ಸೊ ಏನೇನಿತ್ತು ಅದನ್ನೆಲ್ಲ ತೊಗೊಂಡು ಬಂದಿದ್ದೆ.
ಟೈಮ್ ಬಂದುಬಿಟ್ಟು 10:23 PM ಆಗಿದೆ. ಸೊ ಇದು ಪುಣೆಯಲ್ಲಿ ಟ್ರೈನ್ ನಿಂತಿತ್ತು, ಒಂದು 10 ನಿಮಿಷ ಸ್ಟಾಪ್ ಆಗುತ್ತೆ ಅಂತ ಹೇಳಿದರು. ಎಲ್ಲರೂ ಆಲ್ಮೋಸ್ಟ್ ಮಲ್ಕೊಂಬಿಟ್ಟಿದ್ರು, ಎಲ್ಲ ಸ್ಕ್ರೀನ್ ಕ್ಲೋಸ್ ಮಾಡ್ಕೊಂಡು ಮಾಡಿಕೊಂಡು. ಆ್ಯಂಡ್ ಟ್ರೈನ್ ನೋಡಿ, ಆ ಕಡೆ ಸೈಡು ಒಂದು ಟ್ರೈನ್ ನಿಂತಿದೆ, ನಮ್ಮದು ಕೂಡ ನಿಂತಿದೆ. ನಾವಿಲ್ಲಿ ಊಟ ಬರುತ್ತೆ ಅಂತ ಕಾಯ್ತಾ ಇದ್ದೀವಿ.
ಹಾಗೆ ನಮ್ಮ ಆಪೋಸಿಟ್ ಬೆಡ್ಡಲ್ಲಿ ಮೇಲ್ಗಡೆ ಒಂದು ಚಿಕ್ಕ ಹುಡುಗ ಇತ್ತು. ಅವ್ನು ಮೇಲೆ ಹಾಕ್ಬಿಟ್ಟಿದ್ರಲ್ಲ, ಅವನಿಗೆ ಕೆಳಗಡೆ ಬಂದು ಆಟ ಆಡಬೇಕು, ಬಟ್ ಅವ್ರ ಮನೆಯವ್ರು ಬಿಡ್ತಾ ಇಲ್ಲ. ಸೊ ಅಲ್ಲಿಂದನೇ ಬಕ್ಕೊಂಡು ಬಕ್ಕೊಂಡು ನಮ್ಮನ್ನ ನೋಡ್ತಾನೆ ಇದ್ದ.
ಸೊ ಇವಾಗ ನಾವು ಪುಣೆ ಸ್ಟೇಷನ್ಗೆ ರೀಚ್ ಆಗಿದೆ.
ರೀಚ್ ಆಗಿದೆ ಅಲ್ಲ.
10:20.
ಸೊ ನಾವಿವಾಗ ಪುಣೆ ಸ್ಟೇಷನ್ಗೆ ರೀಚ್ ಆಗಿದ್ದೀವಿ ಆ್ಯಂಡ್ ಡಿನ್ನರ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಹೊರಗಡೆ ಆರ್ಡ್ರ್ ಮಾಡ್ಕೊಂಡಿದ್ದೀವಿ, ಟ್ರೈನಲ್ಲೂ ಸಿಗುತ್ತೆ, ಬಟ್ ನಮಗೆ ಟ್ರೈನ್ ಫುಡ್ ಇಷ್ಟ ಆಗಲ್ಲ. ಸೊ ಹಾಗಾಗಿ ಹೊರಗಡೆಯಿಂದ ಆರ್ಡ್ರ್ ಮಾಡಿದ್ದೀವಿ ರೆಸ್ಟೋರೆಂಟಿಂದ. ಸೊ ಬ್ಯಾನಿಯನ್ ಕಿಚನ್ ಅಂತ.
ನೋಡ್ತಿದ್ದಂಗೆ ಫುಡ್ಡು ಕೂಡ ಬಂದ್ಬಿಡ್ತು. ನಾವೇನು ಜಾಸ್ತಿ ಆರ್ಡ್ರ್ ಮಾಡಿಲ್ಲ, ರೈಸ್ ಐಟಮ್ ಯಾವುದೋ ಒಂದು ಆರ್ಡ್ರ್ ಮಾಡಿದ್ದೀವಿ ಅಷ್ಟೇ, ಜಂಬೂ ಇದನ್ನು. ಮತ್ತು ಇದು ಬ್ಯಾನಿಯನ್ ಕಿಚನ್ ಅವ್ರದ್ದು ಏನು ಅಂತಂದರೆ, ಸೊ ನಾವು ಜಸ್ಟ್ ಟ್ರೈನ್ ನಂಬರ್ ಹಾಕಿಬಿಟ್ರೆ ಸಾಕು, ಎಷ್ಟು ಟೈಮಿಂಗ್ಸ್ ಬರುತ್ತೆ ಅಂತ ಹೇಳಿದ್ರೆ ಸಾಕು, ಫಟ್ ಅಂತ ಕಳಿಸ್ತಾರೆ. ಆ್ಯಂಡ್ ವಾಟರ್ ಬಾಟ್ಲು ಕೂಡ ಆರ್ಡ್ರ್ ಮಾಡಿದ್ವಿ, ಸೊ ಅದನ್ನು ಕೂಡ ತಂದುಕೊಟ್ಟಿದ್ರು.
ಇದು ಟ್ರೈನ್ ನಂಬರು ಆ್ಯಂಡ್ ಇದು ಸೀಟ್ ನಂಬರ್ ಇದು, ಮತ್ತು ಇದು ಟೋಟಲ್ ಎಷ್ಟಾಗಿದೆ ಅಂತ. ಜೊತೆಗೆ ಒಂದು ವಾಟರ್ ಬಾಟಲ್ ಕೂಡ ಆರ್ಡ್ರ್ ಮಾಡಿದ್ವಿ.
ಟೇಬಲ್ ತುಂಬ ಮೆಸ್ಸಿ ಇದೆ.
It's okay, ನೀನೇ ಎಲ್ಲ ತೊಗೊಂಡು ಬಂದಿರೋ ತಾನೆ.
ವೆಜ್ ಪುಲಾವ್ ಆರ್ಡ್ರ್ ಮಾಡಿದ್ವಿ. ಅದಕ್ಕೆ ಒಂದು ದೊಡ್ಡ ಬಾಕ್ಸ್ ತುಂಬ ರಾಯ್ತ ಕೂಡ ಕೊಟ್ಟಿದ್ದರು. ಆಮೇಲೆ ನಾವು 3 ಜನ ಇದ್ವಿ ಅಂತ ಹೇಳಿದ್ವಲ್ಲ, ಸೊ ಪ್ರತಿಯೊಬ್ಬರಿಗೂ ಟಿಶ್ಯೂ ಪೇಪರ್, ಸ್ಪೂನು, ಪಿಕ್ಕಲ್ಲು ಮತ್ತು ಸಾಲ್ಟ್, ಪೆಪ್ಪರ್ ಎಲ್ಲ ಕೊಟ್ಟಿದ್ದಾರೆ. ಜೊತೆಗೆ ತಟ್ಟೆನೂ ಕೂಡ ಕೊಟ್ಟು ಕಳಿಸಿದ್ದಾರೆ. ನೋಡಿ, ಈ ಥರ ಎಲ್ಲೂ ಆರ್ಗನೈಸ್ಡಾಗಿ ಕೊಡೋ ಅಂಥವ್ರನ್ನ ನಾನು ನೋಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಹೈಜೆನಿಕ್ ಆಗಿತ್ತು, ಫುಡ್ಡು ಕೂಡ ಟೇಸ್ಟಿಯಾಗಿತ್ತು. 100 ಔಟ್ ಆಫ್ 100 ಅಂತ ಹೇಳ್ಬೋದು.
ಇನ್ನೇನು ಊಟನೂ ಆಯಿತು, ನಾವು ಕೂಡ ಮಲ್ಕೊಳ್ಳೋಣ ಅಂತ. ಯಾಕಂದರೆ ಮೇಲ್ಗಡೆ ಒಬ್ಬರು ಅಂಕಲ್ ಇದ್ರು, ಪಾಪ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಲ್ವಾ. ಸೊ ಅದಕ್ಕೆ ಮಲ್ಕೊಳ್ಳೋಣ ಅಂದ್ಬಿಟ್ಟು ಅರುಣ್ಗೆ ಹೇಳಿದೆ, ನೀಟಾಗಿ ನನಗೆ ಬೆಡ್ಡೆಲ್ಲ ರೆಡಿ ಮಾಡಿಕೊಡಿ ಅಂತ. ಮನೇಲಂತೂ ಮಾಡಲ್ಲ, ಅಟ್ಲೀಸ್ಟ್ ಬಂದ ಕಡೆನಾದರೂ ಸ್ವಲ್ಪ ಹೆಲ್ಪ್ ಮಾಡಬೇಕಲ್ವ. ಸೊ ಅವರು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನಾವು ಉಲ್ಲನ್ ಬೆಡ್ಶೀಟ್ನ ಕೆಳಗಡೆ ಹಾಕಿಸ್ಕೊಳ್ತಾ ಇದ್ದೀನಿ. ನನಗೆ ಈ ಉಲ್ಲನ್ ಬೆಡ್ಶೀಟು ಬೇರೆ ಕಡೆ ಎಲ್ಲಾರು ಹೋದಾಗ ಅದನ್ನು ರ್ಯಾಪ್ ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ, ಏನೋ ಒಂಥರ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ಅವ್ರು ವಾಶ್ ಮಾಡಿರ್ತಾರೋ ಇಲ್ವೋ ಅನ್ನೋ ಒಂದು ಡೌಟ್ ಕೂಡ ಇರುತ್ತೆ, ಅದಕ್ಕೋಸ್ಕರ. ಬಟ್ ಈ ವೈಟ್ ಬ್ರೆಸ್ಟ್ ಪ್ಲೇಟ್ ಕೊಟ್ಟಿರ್ತಾರೆ ನೋಡಿ, ಅದು ತುಂಬ ಕ್ಲೀನಾಗಿರುತ್ತೆ ಆ್ಯಂಡ್ ಒಳ್ಳೆ ಫ್ರೇಗ್ರೆನ್ಸು ಕೂಡ ಆಯಿತು. ಸೊ ಇದೊಂಥರ 100% ಇದು ವಾಶ್ ಮಾಡಿದ್ದಾರೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಮನಸ್ಸಿಗೆ, ಅದಕ್ಕೋಸ್ಕರ ಇದನ್ನು ಮೇಲ್ಗಡೆ ಹಾಸ್ಕೊಳ್ತಾ ಇದ್ದೀನಿ. ಬಟ್ 2 ಟೈರಲ್ಲಿ ಟ್ರಾವೆಲ್ ಮಾಡೋರು ನಾನು ಮಾಡಿದ ತಪ್ಪು ಕೆಲಸ ನೀವು ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ತುಂಬ AC on ಮಾಡಿಬಿಟ್ಟಿರ್ತಾರೆ. ಸೊ ಈ ಕಾಟನ್ ಅಲ್ವಾ, ಇದು ಯಾವುದಕ್ಕೂ ಸಾಕಾಗಲ್ಲ, ಸಖತ್ ಚಳಿ ಅನ್ಸುತ್ತೆ. ಸೊ ಉಲನ್ ಬೆಡ್ಶೀಟ್ನ ಆದಷ್ಟು ನೀವು ಕೂಡ ಒತ್ಕೊಳ್ಳಿ, ಆವಾಗ ಚಳಿ ಅವಾಯ್ಡ್ ಆಗುತ್ತೆ.
Hello friends, good morning. ನಾವಿವಾಗ ಸೈದಾಪುರಲ್ಲಿದ್ದೀವಿ. ಟೈಮ್ ಬಂದುಬಿಟ್ಟು 5:45 ಆಗಿದೆ. 10 ಮಿನಿಟ್ಸಿಂದ ಟ್ರೈನ್ ಇಲ್ಲೇ ಸ್ಟಾಪ್ ಆಗಿದೆ. ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ರಾಯಚೂರು, ಅದಾದಮೇಲೆ ಮಂತ್ರಾಲಯಂ. ಮಂತ್ರಾಲಯಂ ರೋಡಲ್ಲಿ ನಿಲ್ಲಿಸ್ತಾರೆ, ಅಂದರೆ ಮೀನ್ಸ್ ದೇವಸ್ಥಾನದಿಂದ ಸ್ವಲ್ಪ ದೂರ ಇರುತ್ತೆ. ಹಾಗೇ ನಾವು ಆಟೋ ತೊಗೊಂಡು ಹೋಗಬೇಕಾಗತ್ತೆ ದೇವಸ್ಥಾನದ ಹತ್ರ. ಆಮೇಲೆ ರೂಮ್ ಸರ್ಚ್ ಮಾಡಬೇಕು, ಫ್ರೆಶ್ ಅಪ್ ಆಗಬೇಕು, ಮತ್ತು ರಾಯರ ದರ್ಶನ ಮಾಡಬೇಕು. ಸೊ ಇನ್ನು 1 ಅವರ್ ನಮ್ಮ
ರೂಮ್ ಅಲ್ಲೇ ಬುಕ್ ಆಗಿದೆ.
ಆಗಿದೆಯಾ? Wow, good. So Arun already room book ಮಾಡಿದ್ದಾರೆ. ಸೊ ಹೇಗೆ ಆದರೂ 1 ಅವರ್ ಬೇಕು ನಮ್ಮ ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ. ಇನ್ನು ಟ್ರೈನ್ ಜರ್ನಿ ಹೇಳಬೇಕು ಅಂತಂದರೆ ಚೆನ್ನಾಗಿತ್ತು ಎಲ್ಲ, ಎಕ್ಸೆಪ್ಟ್ ವಾಶ್ರೂಮ್ ಅದೊಂದು ಇಷ್ಟ ಆಗಲಿಲ್ಲ. ಬಟ್ ಆ್ಯಂಡ್ ಇನ್ನೊಂದು ಏನು ಅಂದರೆ ತುಂಬ ಚಳಿ ಅನ್ನಿಸ್ತು. ಎಷ್ಟೇ ಬಿಸಿಲು ಎಷ್ಟೇ ಸೆಕೆ ಇದ್ದರೂ ಟ್ರೈನ್ ಒಳಗೆ ಬಂದಮೇಲಂತೂ ಫುಲ್ ಚಳಿ ಚಳಿ. ಬ್ಲ್ಯಾಂಕೆಟ್ ಕೊಟ್ಟರು ಸಖತ್ ಚಳಿ ಅನ್ನಿಸ್ತು. ನನಗಂತೂ ಸರಿಯಾಗಿ ನಿದ್ದೆ ಆಗಲೇ ಇಲ್ಲ. ಒಂದು ಹೊಸ ಜಾಗ ಅಂತ, ಇನ್ನೊಂದು AC, ನಂಗೆ ಸ್ವಲ್ಪ ಕೋಲ್ಡ್ ಆಗಲ್ಲ. ಸೊ ಹೋಲ್ ನೈಟು ಸುಮ್ಮನೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಒದ್ದಾಡಿದ್ದೀನಿ. ಆ್ಯಂಡ್ ಇಶಾಂತ್ ಚೆನ್ನಾಗಿ ಮಲಗಿದ್ದಾನೆ, ಅರುಣು ಕೂಡ ಒಳ್ಳೆ ನಿದ್ರೆ ಮಾಡಿದ್ರು. ಸೊ ಈಗ ರೈಟ್ ನಾವು ಕಾಫಿ ಅಥವಾ ಟೀಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ತುಂಬ ಚಳಿ ಇದೆಯಲ್ಲ, ಬಿಸಿ ಬಿಸಿಯಾಗಿ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ. ಟೀ ಬಂತಾ?
ಅಂತ.
ಟೀ ಏನಷ್ಟು ಟೇಸ್ಟ್ ಆಗಿರಲಿಲ್ಲ, ಬಟ್ ಟೀ ಸಿಕ್ತಲ್ಲ ಚಳಿಗೆ ಅಂದ್ಬಿಟ್ಟು ಫಟಾಫಟ ಅಂತ ಕುಡ್ಕೋತಾ ಇದ್ದೀನಿ. ಬಟ್ ಅವ್ರಿಗೆ ದುಡ್ಡು ಕೊಡೋದೇ ಮರ್ತ್ಬಿಟ್ಟಿದ್ದೀವಿ. ಸೊ ಅರುಣ್ ಪರ್ಸು ನನ್ನ ಪರ್ಸೆಲ್ಲ ಒಂದು ಬ್ಯಾಗ್ ಹಾಕ್ಬಿಟ್ಟು ನನ್ನ ತಲೆ ಹತ್ರ ಇಟ್ಕೊಂಡಿದ್ದೆ. ಟ್ರೈನಲ್ಲಿ ಟ್ರಾವೆಲ್ ಮಾಡುವಾಗ ಆದಷ್ಟು ಬ್ಯಾಗ್ಗಳು ನಮ್ಮ ಜವಾಬ್ದಾರಿ ಆಗಿದ್ರೇ ಒಳ್ಳೆಯದು. ಸೊ ಅದಕ್ಕೋಸ್ಕರ. ಆ್ಯಂಡ್ ಹೊರಗಡೆ ವ್ಯೂ ತುಂಬ ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಗಿತ್ತು. ಏಕೆಂದರೆ ಆಗ್ತಾನೆ ಸನ್ರೈಸ್ ಆಗ್ತಾಯಿತ್ತು, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ಕೆರೆಯಲ್ಲಿ ನೀರೇ ಇರಲಿಲ್ಲ. ಸೊ ನೋಡಿ ಯಾವ ರೀತಿ ಇದೆ, ತುಂಬ ನೀರು ಪ್ರಾಬ್ಲಮ್ ಇದೆ ರಾಯಚೂರು ಸೈಡ್.
ರುಪೀಸಿಂದ 800 ರುಪೀಸ್ ಇರುತ್ತೆ.
ಸೊ ಫೈನಲಿ ರೂಮ್ ಸಿಕ್ತು. ಆ್ಯಂಡ್ ಇವಾಗ ನಾವು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಬೇಕು. AC ತೊಗೊಂಡಿದ್ದೀವಿ. ನಾನ್ ACಗೆ ಇಲ್ಲಿ ಬಿಸಿನೀರು ಸಿಗಲ್ಲ. ಮಗನಿಗೆ ಬಿಸಿನೀರು ಬೇಕು ಅಲ್ವೇನ? ಅದಕ್ಕೆ so AC room. So room ಹುಡ್ಕೋದೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಫುಲ್ ಸಿಂಪಲ್ ಆಗಿದೆ room. Okay, first of all ನಾವು ನೈಟ್ ಆಲ್ಟ್ ಆಗೋದೇ ಇಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಈ ರೂಮ್ ತೊಗೊಂಡಿದ್ದೀವಿ.
No bathtub.
Hello, excuse me, ನೀನು ಇಲ್ಲಿ ವೆಕೇಶನ್ಗೆ ಬಂದಿಲ್ಲಪ್ಪ.
ಮೂರು ಜನನು ರೆಡಿಯಾಗಿ ಟ್ರೆಡಿಷ್ನಲ್ ಡ್ರೆಸ್ ಹಾಕೊಂಡು ದೇವಸ್ಥಾನದ ಮುಂದೆ ಹಾಜರ್. ಇಲ್ಲಿ ಮಂತ್ರಾಲಯದಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೇ ಟೈಮ್ ಪೂಜೆ ಮಾಡೋದು. ಸೊ ಬೆಳಗ್ಗೆ ಪೂಜೆ ಮಾಡಿಕೊಂಡ್ರೆ ನಮಗೆ ಸಾಯಂಕಾಲ ಟ್ರೈನ್ ಹೋಗೋಕ್ಕೆ ಈಸಿ ಆಗುತ್ತೆ ಅಂತ ಬೇಗ ಬಂದಿದ್ದೀವಿ. ಸ್ಯಾರಿ ಹಾಕ್ಕೊಂಡಿದ್ದೀನಲ್ವಾ, ಹೂ ಮುಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಮಲ್ಲಿಗೆ ಹೂವು ಅಂದರೆ ನಂಗೆ ಸಖತ್ ಇಷ್ಟ, ಅದರಲ್ಲೂ ಮಳ್ಳೆ ಹೂವು ಅಂದರೆ ಇನ್ನೂ ಇಷ್ಟ. ಬಟ್ ನಂಗೆ ಮಳ್ಳೆ ಹೂವು ಏನೋ ಅಲ್ಲಿ ಕಾಣಿಸ್ಲಿಲ್ಲ. ಸೊ ಮಲ್ಲಿಗೆ ಹೂವು ತಗೊಳ್ಳೋಣ ಅಂದ್ಬಿಟ್ಟು ಕೇಳಿದೆ, ಮೊಳ 50 ರುಪೀಸ್ ಅಂತ ಹೇಳಿದ್ರು. ಅರೆ ಹೂವಿನ ರೇಟ್ ಇಷ್ಟೊಂದು ಆಗ್ಬಿಟ್ಟಿದ್ಯಾ ಅಂತ ಅನ್ನಿಸ್ತು. ಮುಂಬೈಗೆ ಬಂದ ಮೇಲಂತೂ ನಾನು ಈ ಥರ ಮಲ್ಲಿಗೆ ಹೂವು, ಮಳ್ಳೆ ಹೂವು, ಕನಕಾಂಬರವೆಲ್ಲ ಮುಡ್ಕೊಳ್ಳೋದೇ ಇಲ್ಲ. ಸೊ ಆಯ್ತು ಅಂದ್ಬಿಟ್ಟು ಒಂದು ಮೊಳ ಹೂ ತಗೊಂಡು ಹೂ ಮುಡ್ಕೊಂಡು ದೇವಸ್ಥಾನದ ಒಳಗಡೆ ಬಂದು ನೋಡಿದ್ರೆ ಆಹಾ ಎಷ್ಟು ಖುಷಿ ಗೊತ್ತಾ. ಸ್ವಲ್ಪ ಅಳುವೂ ಬರ್ತಾ ಇತ್ತು, ಎಷ್ಟೋ ವರ್ಷದಿಂದ ಬರ್ಬೇಕು ಅನ್ಕೊಂಡಿದ್ದೆ, ಈಗ ಬರ್ತಾ ಇದೀನಲ್ಲ ಅಂತ. ಮತ್ತೆ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಬಿಸಿಲಲ್ಲಿ ಬರಕ್ಕಂತೂ ಆಗಲ್ಲ, ಯಾಕೆಂದ್ರೆ ಎಲ್ಲಾ ಕಡೆನೂ ಸಿಮೆಂಟ್ ಅಲ್ವಾ, ಸೊ ಕಾಲು ಚೆನ್ನಾಗಿ ಸುಡುತ್ತೆ. ಬಟ್ ನಾವು ಬೆಳಗ್ಗೆ 9 ಗಂಟೆಗೆ ಬಂದಿರೋದ್ರಿಂದ ಕರೆಕ್ಟ್ ಟೈಮು ಪೂಜೆ ಮಾಡೋದಿಕ್ಕೆ. ಒಳಗಡೆ ಬಂದು ನೋಡಿದ್ರೆ ಜನನೇ ಜಾಸ್ತಿ ಇಲ್ಲ. ರಾಮನವಮಿ ಅಂತನೋ ಏನೋ ಕಡಿಮೆ ಜನ ಇದ್ರು. ಬಟ್ ಅವತ್ತೇ ಮಂತ್ರಾಲಯದಲ್ಲಿ ತುಂಬಾ ವಿಶೇಷ ಪೂಜೆಗಳಿತ್ತು. ರಾಮನ ಅಭಿಷೇಕ ಇತ್ತು, ಹಾಗೆ ರಾಯರ ಪಲ್ಲಕ್ಕಿ ಸೇವೆ ಇತ್ತು. ಸೊ ಇದನ್ನೆಲ್ಲ ನೋಡುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ. ಸೊ ಅಂಥ ಶುಭ ದಿನನೇ ರಾಯರು ನನ್ನ ಕರ್ಸ್ಕೊಂಡಿದ್ದಾರೆ. ನನ್ನ ಅದೃಷ್ಟನೇ ಅದೃಷ್ಟ ಅಂತ ಹೇಳ್ಬೋದು. ರಾಯರು ದರ್ಶನ ಮಾಡೋದಕ್ಕೆ ನಾವು ನಮಗೆ ಗೊತ್ತಿರುವಂಥ ಟ್ರಸ್ಟಿಗೆ ಕಾಲ್ ಮಾಡಿದ್ವಿ. ಸೊ ಅವ್ರ ಕಡೆಯಿಂದ ನಾವು ಸ್ಪೆಷಲ್ ಎಂಟ್ರಿ ತಗೊಂಡು ರಾಯರು ಬೃಂದಾವನ ನೋಡೋದಕ್ಕೆ ಒಳಗಡೆ ಹೋದ್ವಿ. ನಮ್ಮನ್ನ ತುಂಬ ಹತ್ರದಿಂದ ಬಿಟ್ಟಿದ್ರು. ಈವನ್ ನೀವುಗಳು ಯಾರಾದರೂ ಹೋಗಬೇಕು ಅಂತಂದರೆ 1000 ಕೊಟ್ಟು ರಶೀದಿ ತೊಗೊಂಡ್ರೆ VIP ಎಂಟ್ರಿಯಲ್ಲಿ ಬಿಡ್ತಾರೆ. ಇಲ್ಲ ಅಂತಂದರೆ ನಾರ್ಮಲ್ ಆಗಿ ಎಲ್ಲರೂ ಮಾಮೂಲಿ ದೇವಸ್ಥಾನದ ಒಳಗಡೆಯಿಂದನೇ ಹೋಗಿ ದರ್ಶನ ಮಾಡ್ಕೊಳ್ಬೋದು. ಸೊ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಇಲ್ಲಿ ಆ್ಯಕ್ಚುಲಿ ಫೋಟೋ ಪ್ರಾಹಿಬಿಟೆಡ್, ಬಟ್ ನಾನು ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ಅವ್ರ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಇರಲಿ. ನೀವು ಮಾಡುವಂಥ ಒಳ್ಳೆ ಕೆಲಸಕ್ಕೆಲ್ಲ ರಾಯರು ಯಾವಾಗಲೂ ನಿಮ್ಮ ಜೊತೆ ಸಾಥ್ ಕೊಡ್ತಾರೆ ಅಂತ ಹೇಳ್ತೀನಿ.
ರಾಯರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದರೆ ಇಲ್ಲಿ ಪಲ್ಲಕ್ಕಿ ಸೇವೆ ನಡೀತಾ ಇತ್ತು, ಅದನ್ನು ಕೂಡ ನಿಂತ್ಕೊಂಡು ನೋಡ್ತಾ ಇದ್ವಿ.
लोके शान्तो विवर्तते। इत्यग्नौ प्रतितिष्ठते। इत्यादित्ये आत्रो विश्वाराः इति सामानि इति ब्रह्मा।
ಮಂತ್ರಾಲಯದಲ್ಲಿ ಗುರು ರಾಯರ ದರ್ಶನ ಆದಮೇಲೆ ಬೇರೆ ಏನು ಪ್ಲೇಸ್ ಇದೆ ಇಲ್ಲಿ ನೋಡುವಂಥದ್ದು ಅಂದ್ಬಿಟ್ಟು ನಾವು ದೇವಸ್ಥಾನದ ಹಿಂದೆಗಡೆ ಬಂದ್ವಿ. ಅಲ್ಲಿ ನಮಗೆ ಸುಮಾರು ಜನ ತೀರ್ಥರದು ಬೃಂದಾವನ ನೋಡೋ ಅವಕಾಶ ಸಿಕ್ತು. ಅಂದರೆ ರಾಯರಾದ್ಮೇಲೆ ಯಾರೆಲ್ಲ ಇಲ್ಲಿ ಮಠನ ಮುಂದಾಳತ್ವ ವಹಿಸ್ಕೊಂಡು ನಡ್ಸ್ಕೊಂಡು ಹೋಗಿದ್ರು ಅವ್ರದ್ದು ಇಲ್ಲಿ ಬೃಂದಾವನಗಳು ನೋಡಿದ್ವಿ. ಹಾಗೆ ಅನ್ನದಾಸೋಹ ನಡೆಯುತ್ತೆ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಪ್ರತಿದಿನ ಅನ್ನದಾಸೋಹ ನಡೆಸ್ತಾರೆ. ಊಟ ಮಾಡಿಕೊಂಡು ಮಂತ್ರಾಲಯ ಸುತ್ತಮುತ್ತ ಪ್ಲೇಸಸ್ನ ನೋಡಿಕೊಂಡು ನಾವು ವಾಪಸ್ ರಿಟರ್ನ್ ಅವತ್ತೇ ಹೋಗ್ಬೋದು. ಸೊ ಒನ್ ಡೇ ಟ್ರಿಪ್ ಮಾಡೋರಿಗೆ ಮಂತ್ರಾಲಯ ಬೆಸ್ಟ್. ಇವಾಗ ನಾವು ಸ್ಟೋರೇಜ್ ರೂಮ್ಗೆ ಹೋಗ್ತಾ ಇದೀವಿ. ಸ್ಟೋರೇಜ್ ರೂಮ್ ಅಂತಂದರೆ ಸೊ ಯಾರು ಹರಕೆ ಹೊತ್ಕೊಂಡಿದ್ರೆ ಅಥವಾ ಸೇವೆ ಮಾಡಬೇಕು ಅನ್ನೋರು ಏನಾದ್ರು ಒಂದಷ್ಟು ಸಾಮಾನು ತಂದು ಕೊಟ್ಟಿರ್ತಾರೆ ನೋಡಿ, ಅದನ್ನೆಲ್ಲ ಸ್ಟೋರ್ ಮಾಡಿಡುವಂಥ ಜಾಗ. ಸೊ ಇಲ್ಲಿ ನೀವು ಪೇಪರ್ ಗ್ಲಾಸಿಂದ ಹಿಡಿದು ಉಪ್ಪು ಏನಾದರೂ ತಂದ್ಕೊಡ್ಬೋದು. ಸೊ ಊಟಕ್ಕೆ ಸಂಬಂಧಪಟ್ಟಿದಂಥದ್ದು ಮಾತ್ರ ಅದನ್ನು ಸ್ಟೋರ್ ಮಾಡಿರ್ತಾರೆ. ಸೊ ಅಲ್ಲಿಂದ ನಾವು ಅನ್ನದಾಸೋಹಕ್ಕೆ ಹೋಗೋಣ ಅಂತಂದ್ವಿ. ಬಟ್ ಅವ್ರು ನಮ್ಮನ್ನ ಬಿಡಲೇ ಇಲ್ಲ ಹೋಗೋದಕ್ಕೆ. ಇಲ್ಲ ಇಲ್ಲ, ನೀವು ಅಲ್ಲೇನು ಹೋಗೋದು ಬೇಡ, ಇಲ್ಲೇ ನಮ್ಮಲ್ಲೇ ಊಟ ರೆಡಿ ಆಗ್ತಿದೆ, ಊಟ ಮಾಡೋರಂತೆ ಸ್ವಲ್ಪ ಟೈಮ್ ಕೊಡಿ ಅಂತ ಅಂದರು. ಸೊ ಏನು ಮಾಡೋದು ಅಲ್ಲಿ ತನಕ ನಮಗೆ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಎದುರುಗಡೆನೆ ಇಲ್ಲಿ ಪ್ರಸಾದ ಸೇವೆ ಅಂತ ಕಾಣಿಸ್ತು. ಸೊ ಇಲ್ಲಿ 5 ನಿಮಿಷ ಕೆಲಸ ಮಾಡ್ಬೇಕಂತೆ. ಸೊ ಯಾರು ಬೇಕಾದರೂ ಮಾಡ್ಬೋದು, ಆದರೆ ನಮಗೂ ಟೈಮ್ ಇದೆಯಲ್ಲ, ನಾವು ಮಾಡೋಣ ಅಂತ ಒಳಗಡೆ ಹೋದ್ವಿ. ಸ್ವೀಟ್ಸ್ ಪ್ಯಾಕ್ ಮಾಡುವಂಥದ್ದು ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಆರೆಂಜ್ ಕಲರ್ ಸ್ವೀಟ್ಸು ಅಂತ. ಯಾಕೆಂತಂದರೆ ನಾನು ಮಂತ್ರಾಲಯಕ್ಕೆ ಮೊದಲನೇ ಸಲ ಬರ್ತಾ ಇರೋದು. ಆ್ಯಂಡ್ ಮಂತ್ರಾಲಯದ ಪ್ರಸಾದನೂ ಕೂಡ ನಾನು ತಿಂದಿರಲಿಲ್ಲ.
ಅಲ್ಲಿ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಆರೆಂಜ್ ಕಲರ್ ಸ್ವೀಟ್ಸ್ ಅಂತ. ಇದ್ರ ಹೆಸರು ಏನು ಅಂತ ಗೊತ್ತಿಲ್ಲ, ಬಟ್ ಯಥೇಚ್ಛವಾಗಿ ಗೋಡಂಬಿ ಹಾಕಿದ್ರು. ಒಂದೊಂದು ಕವರ್ಗೆ 4 ಪೀಸಸ್ನ ಪ್ಯಾಕ್ ಮಾಡಿಸ್ತಾ ಇದ್ರು. ಸೊ ನಾವು ಒಂದು ಅರ್ಧ ಗಂಟೆ ಅಲ್ಲಿ ಸೇವೆ ಮಾಡಿದ್ವಿ. ಹೆಚ್ಚು ಕಮ್ಮಿ ಒಂದು ಪುಟ್ಟಿ ತುಂಬ ತುಂಬಿದ್ವಿ, ಯಾಕಂದ್ರೆ ನಾವು 3 ಜನ ಇದ್ವಲ್ಲ ಹಾಗಾಗಿ. ಸೊ ನೀವು ಮಂತ್ರಾಲಯಕ್ಕೆ ಬಂದರೆ 2 ಸೇವೆ ಮಾಡೋದನ್ನ ಮರಿಬೇಡಿ. ಒಂದು ಪ್ರಸಾದ ಸೇವೆ, ಎಷ್ಟು ಜನಕ್ಕೆ ಈ ಸೌಭಾಗ್ಯ ಸಿಗುತ್ತೆ ಅಲ್ವಾ? ಸೊ ಅದೊಂದು ಕೆಲಸ ಮಾಡಬೇಕು. ಆ್ಯಂಡ್ ಇನ್ನೊಂದು ಏನು ಅಂದರೆ, ನಿಮ್ಮ ಕೈಲಾದಷ್ಟನ್ನ ನೀವು ಏನಾದರೂ ತಂದು ಕೊಡಬೇಕು ಅಲ್ವಾ? ಯಾಕಂದರೆ ಇಲ್ಲಿ ಪ್ರತಿದಿನ ಇಲ್ಲಿ ಸಾವಿರಾರು ಜನಕ್ಕೆ ಅನ್ನ ಹಾಕ್ತಾರೆ. ಸೊ ಅನ್ನಂ ಪರಬ್ರಹ್ಮಂ ಸ್ವರೂಪಂ ಅಂತಾರೆ. ಸೊ ನಿಮ್ಮ ಕೈಲಾದನ್ನ ನೀವು ಇಲ್ಲಿ ಕೊಡ್ಬೋದು. ಆ್ಯಂಡ್ ಈಶಾನ್ ಬೆಳಗ್ಗೆಯಿಂದ ಪಾಪ ಏನು ಊಟ ಮಾಡಿರಲಿಲ್ಲ, ತುಂಬ ಹೊಟ್ಟೆ ಹಸಿತಿತ್ತು. ಆ ಪ್ರಸಾದ ಕೊಟ್ಟಿದ್ರು ನೋಡಿ ನಮಗೆ, ಅದೆಲ್ಲ ಅವನೇ ಕುತ್ಕೊಂಡು ತಿಂದ. ಯಾಕೆಂದ್ರೆ ಅವನು, ನಾವಾದ್ರೆ ದೊಡ್ಡವ್ರು ತಡ್ಕೊಳ್ತೀವಿ, ಬಟ್ ಮಕ್ಕಳು ತಡೆಯೋದಿಲ್ಲ ನೋಡಿ. ಸೊ ಅದಾದ್ಮೇಲೆ ನಮಗೆ ಕಾಲ್ ಬಂತು, ಊಟ ರೆಡಿಯಾಗಿದೆ ಬನ್ನಿ ಅಂತ. ಸೊ ತುಂಬ ಬಿಸಿಲು, ನಡೆಯೋಕ್ಕಾಗ್ತಿರಲಿಲ್ಲ. ವೈಟ್ ಕಲರ್ ಪಟ್ಟಿ ಕಾಣಿಸ್ತಿದೆಯಲ್ಲ, ಅದು ಏನಕ್ಕೆ ಹಾಕಿದ್ದಾರೆ ಅಂದರೆ ಅದ್ರ ಮೇಲೆ ನಡೆದ್ರೆ ಸ್ವಲ್ಪ ಬಿಸಿಲು ಅವಾಯ್ಡ್ ಆಗಲಿ, ಸೂರ್ಯನ ಕಿರಣ ಅದ್ರ ಮೇಲೆ ಜಾಸ್ತಿ ಬೀಳದೆ ಇರಲಿ, ಸುಡದೇ ಇರಲಿ ಅಂತ ಹಂಗೆ ಎಲ್ಲ ಕಡೆನೂ ವೈಟ್ ಪೇಂಟ್ ಮಾಡಿದ್ರು. ಆ್ಯಂಡ್ ಒಳಗಡೆ ಹೋದ್ವಿ, ಊಟ ಹಾಕೊಟ್ರು. ಪ್ರಸಾದ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಬಟ್ ನಾರ್ಮಲ್ ದಾಸೋಹ ಹೆಂಗಿರುತ್ತೋ ಅಂತ ಅದನ್ನು ನಾನು ಮಿಸ್ ಮಾಡಿಕೊಂಡೆ, ಗೊತ್ತಾಗಲಿಲ್ಲ. ಸ್ವೀಟ್ ಪೊಂಗಲ್ ಹಾಕಿದ್ರು, ಸಖತ್ ಟೇಸ್ಟಿಯಾಗಿತ್ತು. ಮತ್ತು ಸಾಂಬಾರು ತುಂಬ ರುಚಿಯಾಗಿತ್ತು. ಆಮೇಲೆ ಮೊಸರನ್ನ, ಇಷ್ಟೇ ಐಟಮ್ಸ್ ಇದ್ದಿದ್ದು, ಬಟ್ ತುಂಬ ಟೇಸ್ಟಿಯಾಗಿತ್ತು.
ಸೊ ಫ್ರೆಂಡ್ಸ್, ಟೆಂಪಲಿಂದ ಬಂದು ಇಮ್ಮಿಡಿಯೇಟಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು, ಸೊ ತುಂಬ ಸ್ವೆಟ್ ಆಗಿದ್ವಿ, ಅದೇ ಮುಖದಲ್ಲಿ ಹೋಗ್ತಾ ಇದ್ವಿ, ಫೇಸ್ ವಾಶ್ ಮಾಡೋಕ್ಕೂ ಟೈಮ್ ಇಲ್ಲ. ಸೊ ಇವಾಗ ಪಂಚಮುಖಿ ಆಂಜನೇಯನ್ ನೋಡೋಕೆ ಹೋಗ್ತಾ ಇದೀವಿ. ಟೈಮ್ ಇಲ್ಲ, ಯಾಕಂದರೆ ನಮಗೆ ಸಾಯಂಕಾಲ ಟ್ರೈನ್ ಇದೆ. ಸೊ ಹಾಗಾಗಿ ಕ್ವಿಕ್ಕಾಗಿ ಹೋಗಬೇಕು. ಸೊ ನನ್ನ ಡ್ರೆಸ್ಅಪ್ ನೋಡಿ ಹೆಂಗಿದೆ, ಪ್ಯಾಂಟ್ಗೆ ಹೂವು ಮುಟ್ಕೊಂಡು ಇದೆಲ್ಲ ಇಟ್ಕೊಂಡು ಹೊರಟಿದ್ದೀವಿ. ಕಾರ್ ವೆಯ್ಟ್ ಮಾಡ್ತಾ ಇದೆ, ಕಾರ್ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಮಾತ್ರ ಈ ಬಿಸಿಲು ತುಂಬ ಇದೆ, ತುಂಬ ಅಂದರೆ ತುಂಬ, ಕಾಲೆಲ್ಲ ಹೊಪ್ಪಳೆ ಬಂತು. ಆ್ಯಂಡ್ ಒಳಗಡೆ ತುಂಬ ಚೆನ್ನಾಗಿ ದರ್ಶನ ಆಯಿತು, ಯಾಕಂದರೆ VIP ದರ್ಶನ ಇದ್ರಿಂದ. ಆ್ಯಂಡ್ ನಮಗೆ ಗೊತ್ತಿದ್ರು ಟ್ರಸ್ಟಿ, ಹಾಗಾಗಿ ನಮಗೆ ಎಲ್ಲ ಕಡೆನೂ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಸೊ ಇಲ್ಲ ಅಂದಿದ್ರೆ ಇನ್ನೊಂದು ಸ್ವಲ್ಪ ಲೇಟ್ ಆಗ್ತಿತ್ತೇನೋ.
ರಾಯಚೂರು ಹುರಿ ಬಿಸಿಲಲ್ಲಿ ಹಂಗೋ ಹಿಂಗೋ ದೇವಸ್ಥಾನದ ಹತ್ರ ತಲುಪಿದ್ವಿ. ಬಟ್ ಜನನೋ ಜನ, ಯಾಕೆಂದರೆ ಅವತ್ತು ಜಾತ್ರೆ ಅಂತೆ. ಕಾರ್ ಬೇರೆ ದೇವಸ್ಥಾನ ತನಕ ಬರಲ್ಲ ಅಂತ ಅಂದ್ಬಿಟ್ರು. ಸೊ ಪೊಲೀಸ್ಗಳು ಬಿಡಲಿಲ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು ನಮ್ಮ ಕಾಲ್ಗೆ ಬುದ್ಧಿ ಹೇಳಿದ್ವಿ, ನಡಿಯಪ್ಪ ಬೇಗ ಬೇಗ ಅಂತ. ಆ್ಯಂಡ್ ಡ್ರೈವರ್ ಬೇರೆ ಹೇಳಿದ್ರು, ದರ್ಶನ ಆದರೆ ಮಾಡ್ಕೊಂಡು ಬನ್ನಿ, ಇಲ್ಲಾಂದರೆ ಟೈಮ್ ವೇಸ್ಟ್ ಮಾಡಬೇಡಿ, ಟ್ರೈನಿಗೆ ಲೇಟ್ ಆಗುತ್ತೆ ಅಂತ. ಸರಿಯಪ್ಪ ಅಂತ ಹೋಗ್ತಾನೆ ಇದ್ದೀವಿ, ಹೋಗ್ತಾನೆ ಇದ್ದೀವಿ, ನಮಗೆ ದೇವಸ್ಥಾನ ಸಿಗ್ತಾನೆ ಇಲ್ಲ. ಹೆಚ್ಚು ಕಮ್ಮಿ 1.5 ಕಿಲೋಮೀಟ್ರ್ ದೂರದಿಂದ ನಾವು ನಡ್ಕೊಂಡು ಬರ್ತಾ ಇರೋದು. ಸೊ ಬರುವಾಗ ನಂಗೆ ತುಂಬ ಇಷ್ಟ ಆಗಿದ್ದು ಏನು ಅಂದರೆ ಸ್ವೀಟ್ ಅಂಗಡಿ. ಒಂದ್ರ ಪಕ್ಕ ಒಂದು 15 ಸ್ವೀಟ್ ಅಂಗಡಿ ಹಾಕಿದ್ದಾರೆ. ಈ ಬಿಸಿಲಲ್ಲಿ ಈ ಥರ ಜಾತ್ರೆ ಕಟ್ಕೊಂಡು ಹೆಂಗಪ್ಪ ಅಂದ್ಕೊಂಡು ಹಂಗೋ ಹಿಂಗೋ ಮಾಡಿ ದೇವಸ್ಥಾನದ ಹತ್ರ ಬಂದು ನೋಡಿದ್ರೆ ಇರೋ ಬರೋ ಊರಿನ ಜನ ಎಲ್ಲ ಇಲ್ಲೇ ಇದ್ದಾರೇನೋ ಅನ್ನೋ ಅಷ್ಟು ಜನ ಇದ್ದರು. ಸೊ ಈ ಬಿಸಿಲಲ್ಲಿ ಪುಟ್ಟ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಸೊ ಅಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋದೇನು, ಆಮೇಲೆ ದೇವ್ರ ದರ್ಶನ ಮಾಡೋದಕ್ಕೆ ಕ್ಯೂವಲ್ಲಿ ನಿಂತಿರೋದೇನು. ಸೊ ಇವ್ರನ್ನೆಲ್ಲ ನೋಡಿ ಸಖತ್ತು ಆಶ್ಚರ್ಯ ಆಯಿತು ನನಗೆ. ಆ್ಯಂಡ್ ಅಲ್ಲಲ್ಲೇ ಕುಡಿಯೋದಕ್ಕೆ ನೀರು ಕೂಡ ಕೊಡ್ತಾಯಿದ್ರು. ಆ್ಯಂಡ್ ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ವಿ. ತುಂಬ ಚಿಕ್ಕ ಜಾಗ ಹೋಗೋದಕ್ಕೆ, ಅಂದರೆ ಬಂಡೆಯಲ್ಲಿ ಅದು ದೇವರು ಮೂಡಿರೋದಂತೆ. ಸೊ ಒಳಗಡೆ ಇದಾದಮೇಲೆ ವೀಡಿಯೋ ಮಾಡೋದಕ್ಕೆ ಅಲೋ ಮಾಡಲಿಲ್ಲ, ಫೋಟೋ ಪ್ರಾಹಿಬಿಟೆಡ್ ಅಂತ ಅಂದರು. ಸೊ ನೀವೇನಾದರೂ ಹೋದರೆ ದಯವಿಟ್ಟು ಮಿಸ್ ಮಾಡ್ದಂತೆ ಪಂಚಮುಖಿ ಆಂಜನೇಯನ ದರ್ಶನ ಮಾಡಿ. ಪಂಚಮುಖಿ ಹನುಮಂತರಾಯನ ದರ್ಶನ ಮಾಡಿಕೊಂಡು ಡೈರೆಕ್ಟಾಗಿ ನಾವು ಬಿಚ್ಚಾಲಿಗೆ ಹೊರಟ್ವಿ. ಬಿಚ್ಚಾಲಲ್ಲಿ ಅಪ್ಪಣ್ಣಾಚಾರ್ಯರು ಮನೆ ನೋಡೋದಿದೆ, ಮತ್ತು ರಾಯರು ಜಪ ಮಾಡಿದಂಥ ಜಾಗ ನೋಡುವಂಥದ್ದಿದೆ. ಅದೇನು ಅಂತಂದರೆ ಜಪದ ಕಟ್ಟೆ ಅಂತಲೇ ಕರೀತಾರೆ ಇದನ್ನು. ಸೊ ಇಲ್ಲಿ 13 ವರ್ಷ ಸ್ಕೂಲ್ ನಡೆಸ್ತಿದ್ರಂತೆ. ಅಂದರೆ ಅಲ್ಲಿ ಮಕ್ಕಳುಗಳಿಗೆಲ್ಲ ಪ್ರವಚನ ಕೊಡೋದು, ಮತ್ತು ಶ್ಲೋಕ ಕಲಿಸೋದು, ಮತ್ತು ಸಂಸ್ಕೃತ ಕಲಿಸೋದು, ಆ ರೀತಿ ಅಂತ. ಸೊ ರಾಯರು ಇಲ್ಲಿ 13 ವರ್ಷ ಇದ್ದರು. ಅದಾದಮೇಲೆ ಅವರು ಮಂತ್ರಾಲಯಕ್ಕೆ ಹೋಗಿ ಸೆಟ್ಲ್ ಆಗಿದ್ದಂತೆ. ಅಪ್ಪಣ್ಣಾಚಾರ್ಯರು ಕಟ್ಟ ಶಿಷ್ಯರಾಗಿದ್ರು ಅವರು. ಆಮೇಲೆ ಅವ್ರಿಗೆ ದೀಕ್ಷೆ ಕೊಟ್ಟಿದ್ದು ರಾಯರೇ ಇದೇ ಜಾಗದಲ್ಲಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಇನ್ನೊಂದು ಏನು ಫೇಮಸ್ಸು ಅಂತಂದರೆ ಏಕಶಿಲಾ ಬೃಂದಾವನ ಇದೆ, ಅದು ತುಂಬ ಫೇಮಸ್ಸು. 2009 ಫ್ಲಡ್ ಆಯಿತು ನೋಡಿ, ಆವಾಗಲೂ ಕೂಡ ಅದಕ್ಕೊಂಚೂರು ಡ್ಯಾಮೇಜ್ ಆಗಲಿಲ್ಲ. ಎಷ್ಟೋ ಅಲ್ಲಿ ಬೇರೆ ಎಲ್ಲ ಅಂದರೆ ಮನೆಗಳಾಗ್ಬೋದು, ದೇವಸ್ಥಾನದ ಬೇರೆದೆಲ್ಲ ಡ್ಯಾಮೇಜ್ ಆಯಿತು, ಬಟ್ ಏಕಶಿಲಾ ಬೃಂದಾವನ ಮಾತ್ರ ಏನೂ ಆಗದೆ ಹಾಗೇ ಇದೆ. ಸೊ ಮತ್ತು ಹತ್ರದಿಂದ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಎಲ್ಲ ಕಡೆಯೂ ಈಗ ಫೋಟೋ ಪ್ರಾಹಿಬಿಟೆಡ್ ಅಂತ ಹಾಕಿದ್ದಾರೆ. ಸೊ ಅದಕ್ಕೆ ನಾನು ಮುಂದಕ್ಕೆ ಹೋಗಿ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಪಕ್ಕದಲ್ಲೇ ತುಂಗಭದ್ರಾ ನದಿ ಇದೆ. ಸೊ ಕಂಪ್ಲೀಟಾಗಿ ಒಣಗೋಗಿದೆ, ಕೆಳಗೆ ಇಳೀಲಿಲ್ಲ. ಕಲ್ಲು ಬಿಸಿಲಲ್ಲಿ ಕಾಲಿಡೋಕ್ಕಾಗಲ್ಲ ನೋಡಿ, ಅದಕ್ಕೆ ನಿಂತಿದ್ದ ಕಡೆಯಿಂದನೇ ಝೂಮ್ ಮಾಡ್ಕೊಂಡು ನೋಡ್ಕೊಂಡಿದ್ದಾಯಿತು. ಇನ್ನು ಇದನ್ನು ಇನ್ನೂ ಅಭಿವೃದ್ಧಿ ಮಾಡ್ತಾನೆ ಇದ್ದಾರೆ. ಫ್ಲಡ್ ಆದಮೇಲೆ ಸ್ವಲ್ಪ ಸ್ವಲ್ಪ ಅಂತ ಮಾಡ್ತಾ ಇದ್ದಾರಂತೆ. ಆ್ಯಂಡ್ ಏಕಶಿಲಾ ಬೃಂದಾವನ ನೀವು ನೋಡ್ತಾ ಇದ್ದೀರಾ ನೋಡಿ, ರಾಯರದು. ನಮ್ಮೊಬ್ರಿಗೆ ಬಾಯಾರಿಕೆ ಆಗುತ್ತಾ ನೋಡಿ, ಪಕ್ಷಿಗೂ ಕೂಡ ಬಾಯಾರಿಕೆ ಆಗ್ತಿದೆ, ನೀರು ಕುಡಿತಾ ಇದೆ. ಹಾಗೆ ಇಲ್ಲಿ ಬಿಚ್ಚಾಲಮ್ಮ ದೇವಸ್ಥಾನ ಕನ್ಸ್ಟ್ರಕ್ಷನ್ ಕೂಡ ಆಗ್ತಾ ಇದೆ.
ಇಲ್ಲಿ ಬಿಸಿಲು ತಡೆಯೋಕ್ಕಾಗದೆ ಮಜ್ಜಿಗೆ ತೊಗೊಂಡಿದೀವಿ. ಎಷ್ಟು ನೀರು ಕುಡಿದ್ರು ಸಾಕಾಗ್ತಾ ಇಲ್ಲ. ಸೊ ಫೈನಲಿ ಸ್ವಲ್ಪ
ಮೂರನೇದು 2 ಲೀಟರ್ ಬಾಟ್ಲು ಆಗಿದೆ.
ಸೊ ಈಗ ನಾವು ಬಂದ್ವಿ ಅಪ್ಪಣ್ಣಾಚಾರ್ಯರ ಮನೆ ನೋಡೋದಿಕ್ಕೆ.
ಅಪ್ಪಣ್ಣಾಚಾರ್ಯರ ಮನೆ ಒಳಗಡೆ ಹೋದರೆ ಫಸ್ಟು ಒಂದು ಹಾಲ್ ಸಿಗುತ್ತೆ. ಆ್ಯಂಡ್ ಅಲ್ಲಿ ನೀವು ವಿಶೇಷವಾಗಿ ನೋಡ್ಬೋದಾದಂಥದ್ದು ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ. ಸೊ ಅಲ್ಲಿ ತೊಪ್ಪೆ ತಾರಿಸಿ ರಂಗೋಲಿ ಇಟ್ಟಿದ್ರು. ಆ್ಯಂಡ್ ಇನ್ನೊಂದು ರೂಮ್ ರೀತಿ ಇದೆ, ಅಲ್ಲಿ ಒಳಗಡೆ ಹೋದರೆ ದೇವರ ವಿಗ್ರಹಗಳು ದೇವರಿದೆ. ಅದರಲ್ಲಿ ಏನು ಸ್ಪೆಷಲ್ ಅಂತಂದರೆ ರಾಯರು ಪೂಜೆ ಮಾಡ್ತಿದ್ದಂಥ ಪಾಂಡುರಂಗ ವಿಠಲನ ಮೂರ್ತಿ ಈಗಲೂ ಇದೆ ಅಲ್ಲಿ. ನೀವು ನೋಡ್ತಾ ಇದ್ರಲ್ಲ ಅದೇ ವಿಗ್ರಹ ಜೊತೆಗೆ ಇನ್ನೊಂದಷ್ಟು ದೇವ್ರ ವಿಗ್ರಹಗಳಿದೆ. ಹಾಗೆ ಒಂದು ಮರ ಕೂಡ ಇದೆ. ಸೊ ಇಲ್ಲಿ ಪೂಜೆ ಎಲ್ಲ ಸಲ್ಲಿಸ್ಬಿಟ್ಟು ನಾವು ಡೈರೆಕ್ಟಾಗಿ ಮಂತ್ರಾಲಯಂ ರೋಡ್ ಅಂದರೆ ರೈಲ್ವೆ ಸ್ಟೇಷನ್ಗೆ ಬಂದು ಇಳ್ಕೊಂಡ್ವಿ.
ಸೊ ಫೈನಲಿ ನಮ್ಮ ಮಂತ್ರಾಲಯ ಟ್ರಿಪ್ ಮುಗೀತು. ಈಗ ರೈಲ್ವೆ ಸ್ಟೇಷನ್ ಬಂದು ಕೂತಿದ್ದೀವಿ. ಇನ್ನೊಂದು 20 ಮಿನಿಟ್ಸ್ ಟ್ರೈನ್ ಬರುತ್ತೆ. ಸೊ ಫಸ್ಟು ಟ್ರೈನ್ ಹತ್ಬೇಕು. ಕಣ್ಣು ಬಿಡೋಕ್ಕಾಗ್ದಿರೋಷ್ಟು ಬಿಸಿಲು. ಅಯ್ಯೋ, ನನಗಂತೂ ಸಾಕಾಗಿದೆಪ್ಪ. ಮುಂಬೈ ತುಂಬ ಹಾಟ್ ಹ್ಯುಮಿಡಿಟಿ ಅಂತಿದ್ವಿ. ಅದ್ರ ಈ ರಾಯಚೂರು ಮುಂದೆ ಏನೂ ಇಲ್ಲ ಅಂತ ಹೇಳ್ಬೋದು. ತುಂಬ ತುಂಬ ಕ್ರೌಡ್ ಇದೆ ಇಲ್ಲಿ. ಅಂದರೆ ಈಗ ಸೀಸನ್ ಅಂತಲ್ವ. ಸೊ ಆ್ಯಂಡ್ ಎಸ್ಪೆಷಲಿ ಇವತ್ತು ರಾಮನವಮಿ ಇರೋದ್ರಿಂದ ಅಂತೂ ಎಲ್ಲ ಕಡೆ ದೇವಸ್ಥಾನದಲ್ಲೂ ಪೂಜೆ ಇತ್ತು. ನಾನು ಲಕ್ಕಿ ಅಂತ ಹೇಳ್ಬೋದು, ತತ್ಕಾಲಲ್ಲಿ ಟಿಕೆಟ್ ಸಿಕ್ತು, ಮಂತ್ರಾಲಯಕ್ಕೆ ಬಂದ್ವಿ. ಅಲ್ಲಿ ನಮ್ಗೆ ಗೊತ್ತಿರೋರು ಇದ್ರು, ಒಳಗಡೆ ಸ್ಪೆಷಲ್ ಆಗಿ ಬಿಟ್ಟರು, ಎಲ್ಲ ಸ್ಪೆಷಲ್ ದರ್ಶನ ಆಯಿತು. ಆ್ಯಂಡ್ ಪಂಚಮುಖಿ ಆಂಜನೇಯನ ದರ್ಶನನೂ ಕೂಡ ಆಯಿತು. ತುಂಬ ರಶ್ ಇತ್ತು ಅಲ್ಲಿ. ನನಗೆ ದೇವ್ರ ದರ್ಶನ ಮಾಡೋಕ್ಕಾಗುತ್ತಾ ಇಲ್ವಾ ಅಂದ್ಕೊಂಡಿದ್ದೆ, ಅಷ್ಟು ರಶ್ ಇತ್ತು. ಸೊ ಅಲ್ಲೂ ಕೂಡ ದರ್ಶನ ಆಯಿತು. ಆಮೇಲೆ ಇನ್ನು ರಾಯರು ತಪಸ್ ಮಾಡಿದ ಜಾಗ ನೋಡಿದ್ವಿ ಆ್ಯಂಡ್ ಅವ್ರ ಮನೆ ನೋಡಿದ್ವಿ, ಎಲ್ಲ ಮಸ್ತಿತ್ತು. ಈ ಟ್ರಿಪ್ ಅಂತೂ ಸಖತ್ ಮೆಮೊರಿಯಬಲ್ ಅಂತ ಹೇಳ್ಬೋದು. ಆ್ಯಂಡ್ ನೋಡಿ, ಮಾತಾಡುವಾಗಲೂ ನನ್ನ ಕಣ್ಣು ಯಾವ ರೀತಿ ಆಗ್ತಿದೆ, ಬಿಡೋಕೆ ಆಗ್ತಾನೆ ಇಲ್ಲ, ಅಷ್ಟು ಬಿಸಿಲು, ತುಂಬ ಹಾಟ್ ಅನ್ನಿಸ್ತಾ ಇದೆ. ಸೊ ಈಗ ಟ್ರೈನ್ ಬಂದ ತಕ್ಷಣ ಟ್ರೈನಲ್ಲಿ ಹತ್ತಿ ಚೆನ್ನಾಗಿ ನಿದ್ರೆ ಮಾಡಿ ಮುಂಬೈಗೆ ತಲುಪಿ ಮನೆಗೆ ಹೋಗಿ ಒನ್ ಡೇ ಫುಲ್ ರೆಸ್ಟ್ ಮಾಡಬೇಕು. Ishan, Arun, say bye.
Bye.